ಟಿವಿ ನೈನ್ ಅವರು ಮಾಡಿದರು. ಸಂತೋಷ್ ರಾವ್ನೇ ಮಾಡಿದ್ದಿದ್ರೆ ಖಂಡಿತ ಅವನಿಗೂ ಕೂಡ ಗಲ್ಲು ಶಿಕ್ಷೆ ಆಗಲಿ. ಗವಿಸಿದ್ದೇಶ್ವರ ಸ್ವಾಮೀಜಿಗಳು ದಾಸೋಹ ನೀವು ನೋಡಬೇಕು, ಆ ರಾಶಿ ರಾಶಿಗಟ್ಟಲೆ ರೊಟ್ಟಿ, ರಾಶಿ ರಾಶಿಗಟ್ಟಲೆ ಅನ್ನ. ಇವರು ಧರ್ಮಾಧಿಕಾರಿಗಳಾಗಿ ಈ ಅಂತ ಹೇಳ್ಕೊಂಡವರು, ಅಷ್ಟೊಂದು ಗೌರವಯುತವಾಗಿ ಇರೋರು ಈ ಕೆಲಸಗಳನ್ನೆಲ್ಲ ಯಾಕೆ ಮುಚ್ಚಿ ಹಾಕೋ ಪ್ರಯತ್ನ ಯಾಕೆ ಮಾಡಬೇಕು? ಮಾವುತನ ಕೇಸ್ನಲ್ಲಿ ಯಾಕೆ ತಗೊಳ್ಳಿಲ್ಲ? ಸಿ ಎಲ್ ಬೋತ್ are ನೋಡಿ, Soujanya rape and murder and ಮಾವುತನ case ಎರಡೂ ಕೂಡ ರಿಲೇಟೆಡೇ ಇದಾವೆ ಇವು ಎರಡು.
ಓ ರೈಟ್. ಹಾಂ ಹಾಂ.
ಸೌಜನ್ಯ ಕೇಸಿಗೆ ಏನು ಅಪ್ಲೈ ಆಗುತ್ತೆ ಸಾಕ್ಷ್ಯನಾಶ, ಮಾವುತನ ಕೇಸಿಗೂ ಅಪ್ಲೈ ಆಗುತ್ತೆ. ಮಾವುತನ ಪ್ರಕರಣದಲ್ಲಿ ಯಾಕಪ್ಪ ಸಿ ಸಿ ಕ್ಯಾಮ್ರಾ ತಗೊಳ್ಳಿಲ್ಲ? ಸಿ ಸಿ ಕ್ಯಾಮ್ರಾ ಅಂದರೆ ಅದರ ಅದರ ಸಿ ಸಿ ಕ್ಯಾಮ್ರಾ ಮುಂದೆನೇ ಘಟನೆ ನಡೀತು ಅಂತಲ್ಲ. ಆ ಮಾವುತನ ಪ್ರಕರಣದಲ್ಲಿ ಆಯ್ತಪ್ಪ, ಅಷ್ಟು ಜನ ಕೊಲೆ ಆಯ್ತಲ್ಲ, ಅಪ್ರಾ ಓಡಾಡಿರ್ತಾರಲ್ಲ ಆ ಕೃತ್ಯ ಮಾಡೋರು, ಆ ರಸ್ತೆಯಲ್ಲಿ ಓಡಾಡಿರ್ತಾರೆ, ಆ ಮಾರ್ಗದಲ್ಲಿ ಓಡಾಡಿರ್ತಾರೆ, ಅದನ್ನೆಲ್ಲ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ ತಾನೆ, ಯಾಕೆ ತಗೊಳ್ಳಿಲ್ಲ? ಮಾವುತನ ಡಬಲ್ ಮರ್ಡರ್ನ ಯಾಕೆ ಸಿ ಐ ಡಿಗೆ ಒಪ್ಪಿಸ್ಲಿಲ್ಲ? ಯಾಕೆ ಒಪ್ಪಿಸ್ಲಿಲ್ಲ?
ಅಂದರೆ ರಕ್ಷಣೆ ಅಂದರೆ ರಕ್ಷಣೆ ಮಾಡೋದು ಪೊಲೀಸರೇ ಅವರನ್ನು ರಕ್ಷಣೆ ಮಾಡ್ತಾರೆ ಅಂತ, ಬೇರೆ ಯಾರು ಅಲ್ಲ.
ಹೌದು ಹೌದು ಹೌದು, ಪೊಲೀಸ್ ಇಲಾಖೆನೇ ಅನಿವಾರ್ಯತೆ ಅಂತಾದ್ರೂ ತಿಳ್ಕೊಳ್ಳಿ, ಆಮಿಷಕ್ಕಾದ್ರೂ ಒಳಗಾಗಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ, what ever. ಇಲ್ಲಿರ್ತಕ್ಕಂತಹ ಪೊಲೀಸರು ಅದರಲ್ಲಿನೇ ಇಲ್ಲಿದ್ದಂಥ ಒಂದಿಷ್ಟು ಕಾನ್ಸ್ಟೇಬಲ್ಗಳು ಅಂತೂ ಪೂರ್ತಿಯಾಗಿ ನತಮಸ್ತಕರಾಗಿಬಿಟ್ಟಿದ್ದಾರೆ. ಅವ್ರ ಮನೆ ಕೆಲಸದ ಜೀತದ ಥರ ಕೆಲಸ ಮಾಡ್ತಾರೆ. ಸೌಜನ್ಯ ಒಂದೇ ಅಲ್ಲ, ಅನೇಕ ಕೊಲೆಗಳ ಬಗ್ಗೆ ಪೊಲೀಸರೇ ಸಾಕ್ಷಿ ಇದ್ದಾರೆ ಇದರಲ್ಲಿ. ಯಾರು ಎಲ್ಲರೂ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಇಂಥದ್ರಲ್ಲಿ ಹೋರಾಟ ಒಂದೇ ದಾರಿ. ಜನಸಾಮಾನ್ಯರ ಎದ್ದು ಯಾಕೆ ಮಹೇಶ್ ಶೆಟ್ಟರು ಇಂಪಾರ್ಟೆಂಟು ಅಂತ ಈ ಹಿನ್ನೆಲೆಯಲ್ಲಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಯಾಕೆ ಮಹೇಶ್ ಶೆಟ್ಟರಿಗೆ ಇಷ್ಟು ಬೆಲೆ ಇದೆ ಅಂತ ಹೇಳಿದರೆ ಇದರ ಇವರ ಹಿನ್ನೆಲೆ, ಪ್ರಭಾವಿಗಳ ಹಿನ್ನೆಲೆ, ಯಾರಿಗೂ ಕೂಡ ಅಷ್ಟು ಧೈರ್ಯ ಇದ್ದಿದ್ದಿಲ್ಲ. ಈಗ ನಾನು ಕೂಡ ಅವರು ಮಾತಾಡೋದನ್ನು ನೋಡಿ ಬಂದವನು ನಾನು, ಅವ್ರು ಮಾತಾಡೋದು ನೋಡಿ ಬಂದವನು ನಾನು. ಅವರು ಮಾತಾಡದೆ ಹೋಗಿದ್ರೆ ನಾವು ಬರ್ತಿರ್ಲಿಲ್ಲ, ಇನ್ನಿತರ ಹೋರಾಟಗಾರರು ಕೂಡ ಬಂದು ಸೇರ್ಕೊಳ್ತಾ ಇರಲಿಲ್ಲ.
ಪ್ರಮುಖವಾಗಿ ಅದನ್ನು ಬಿತ್ತರಿಸುವಂಥ ಪ್ರಯತ್ನ ಮಾಡೋದು ಪ್ರಮುಖ ಮಾಧ್ಯಮಗಳಿವೆ.
ಹಾಂ ನೋಡಿ, ನಾನು ಮಾಧ್ಯಮಗಳು ಅಂದ ತಕ್ಷಣ ಪತ್ರಕರ್ತರಿಗೆ ನಾನು ಏನು ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಹಾನೆಸ್ಟ್ ಆಗಿದ್ದಾರೆ ಪತ್ರಕರ್ತರು, ವರದಿಗಾರರು. ಆದರೆ ಇವತ್ತು ಮಾಧ್ಯಮಗಳು ಹೆಂಗಾಗಿದೆ, ಸರ್ಕ್ಯುಲೇಷನ್ ಮೇಲೆ ನಿಂತಿಲ್ಲ, ಅವು ಅಡ್ವರ್ಟೈಸ್ ಮೇಲೆ ನಿಂತಿದೆ, ಅಡ್ವರ್ಟೈಸ್ಮೆಂಟ್ ಮೇಲೆ ನಿಂತಿದೆ.
ಖಂಡಿತ.
ಅವರು ಕೊಡುವಂತಹ ಕಾರಣ ಏನಂತ ಹೇಳಿದರೆ, ಅವರು ಇಂಜೆಕ್ಷನ್ ತೊಗೊಂಡು ಬಂದಿದ್ದಾರೆ ಅಂಥೇಳಿ.
ಹಾಂ ಹಾಂ.
ಎದಕ್ಕೆ? ಅವ್ರ ಹೆಸರನ್ನ ಉಪಯೋಗ ಮಾಡಬಾರ್ದು. ಅವ್ರ ಹೆಸರು ಉಪಯೋಗ ಮಾಡ್ದೇ ನೀವು ವರದಿ ಮಾಡ್ಬೋದಲ್ಲ, ನಾವೇ ನೀವು ಅವ್ರಿಗೆ ಬೈದು ಮಾಡಿ ಅಂತ ಯಾರೂ ಹೇಳಿಲ್ಲ. ಅಥವಾ ಮಹೇಶ್ ಶೆಟ್ಟರ್ನ ಪ್ರೊಜೆಕ್ಟ್ ಮಾಡಿ, ಮಟ್ಟಣ್ಣವ್ರನ್ನ ಪ್ರೊಜೆಕ್ಟ್ ಮಾಡಿ ಅಂತ ನಾವು ಯಾರೂ ಹೇಳ್ತಾ ಇಲ್ಲ, ನಮ್ಗೆ ಅದರ ಅವಶ್ಯಕತೆ ಇಲ್ಲ.
ಆದರೂ ಕೂಡ ನೋಡಿ, ಮಾವುತನ ಬಗ್ಗೆ ಯಾಕಪ್ಪ ರಿಪೋರ್ಟ್ ಮಾಡ್ತಾ ಇಲ್ಲ? ಹನ್ನೊಂದು ವರ್ಷ ಆಯಿತು ಡಬಲ್ ಮರ್ಡರ್ ಆಗಿ, ಆರೋಪಿಗಳು ನಾಪತ್ತೆ ಅಂತ ಬರ್ತಾರೆ, ಯಾಕೆ ಮಾಡ್ತಾ ಇಲ್ಲ? ಇಲ್ಲೇನಾಗಿದೆ ನೋಡಿ, ಮಾಧ್ಯಮಗಳನ್ನು ಕಟ್ಟಿ ಹಾಕುವಂತಹ ಒಂದು ಪ್ರಯತ್ನ. ಇದು ಒಂದೇ ಅಲ್ಲ, ಇದು ಒಂದು ಪ್ರಕರಣ ಅಲ್ಲ, ಇಂಥ ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಕೇಸ್ನಲ್ಲಿ ಹಾಗೆ ಮಾಡ್ತಾರೆ. ಮಾಧ್ಯಮಗಳಿಗೂ ಕೂಡ ಅದರದೇ ಆದಂಥ ವೀಕ್ನೆಸ್ ಇರ್ತದೆ. ನಾವೆಲ್ಲರನ್ನೂ ಕೂಡ ದುಡ್ಡು ತಗೊಂಡ್ರು ಅಂತ ಜನರಲ್ ಆರೋಪ ನಾನು ಮಾಡ್ತಾ ಇಲ್ಲ, ಮಾಡೋಕ್ಕಾಗೋದೂ ಇಲ್ಲ. ಆದರೆ ಮಾಧ್ಯಮಗಳು ಅವರ ಕರ್ತವ್ಯವನ್ನು ಮಾಡೋದನ್ನು ಎಷ್ಟು ಮಟ್ಟದಲ್ಲಿ ಮಾಡಬೇಕಾಗಿತ್ತು ಅದು ಮಾಡಲಿಲ್ಲ. ಟಿ ವಿ ನೈನ್ ಅವರು ಮಾಡಿದರು. ಟಿ ವಿ ನೈನಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಹದಿಮೂರು ಹನ್ನೆರಡು ವರ್ಷದಿಂದ ತುಂಬ ಚೆನ್ನಾಗಿ ಮಾಡಿದರು. ಸಡನ್ನಾಗಿ ಸುಮ್ಮನೆ ಆಗಿಬಿಟ್ರು. ಅವರ ಒಂದು ವೀಕ್ನೆಸ್ಗಳನ್ನು ಇವ್ರು ಹಿಡ್ಕೊಂಡು ಮಾಧ್ಯಮಗಳನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿರೋ ಬರುವಂಥ ದಿನಗಳಲ್ಲಿ ಖಂಡಿತ ಮಾಧ್ಯಮಗಳು ಕೂಡ, ಅಂದರೆ ಪ್ರಮುಖ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಜರ್ನಲಿಸಮ್ ಏನಿದೆ, ಅವರು ಖಂಡಿತ ಇದ್ರ ಬಗ್ಗೆ ಪ್ರಚಾರ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ನಮಗಿಲ್ಲಿ ವ್ಯಕ್ತಿಗತವಾಗಿ ಹೋರಾಟಗಾರರ ಬಗ್ಗೆ ಪ್ರಚಾರ ನಮಗೇನು ಬೇಡ, ಪ್ರಕರಣದ ಬಗ್ಗೆ ಒಂದು ಪ್ರಚಾರ ಬೇಕು. ಯಾಕಂತ ಹೇಳಿದ್ರೆ ಇವರು ಬಹಳ ಸಾಧು ಸಂತರು ಅಂತ ತೋರಿಸ್ಕೊಂಡು ಬಿಟ್ಟಾರೆ. ಆ ಸೋಕಾಲ್ಡ್ ಮಾತನಾಡುವ ದೇವರು ಅಂತ ಏನೇನೋ ಕರ್ಕೋತಾರಲ್ಲ, ಅವ್ರು ಭಾರಿ ಏನೋ ಒಂದು ಅವತಾರ ಪುರುಷ ಅಂತ ಎಲ್ಲರೂ ಮಾಡೋದು ಅದೇ. ಈ ದೇವಮಾನವರು ಅಂತ ಆಶಾರಾಮ್ ಬಾಪುನು ಅದೇ ಮಾಡಿದ, ನಾನು ದೊಡ್ಡ ದೇವರು ಅಂತ ಭಾರಿ ಇದು ಮಾಡಿದ. ಆಮೇಲೆ ಯಾವುದು ಚಿತ್ರದುರ್ಗದ ಮುರುಘಾ ಸ್ವಾಮಿ ಅವರು ಹಾಗೆ ನಾನು ಮಾರಿ ದೊಡ್ಡವನಂತ ತೋರಿಸ್ಕೊಂಡು ಒಂದು ಮಾಡಕ್ಕೆ ಹೋದರು.
ಮುರುಘಾಮಠ
ಹಾಂ, ಇವರು ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ. ಆದರೆ ಅದು ನಡೆಯೋದಿಲ್ಲ ಸರ್. ನೋಡಿ, ನೀವು ಒಂದು ಸಾರಿ ಮಾಡ್ಬೋದು, ಎರಡು ಸಾರಿ ಮಾಡ್ಬೋದು, ನಿರಂತರವಾಗಿ ನೀವು ಮಾಧ್ಯಮಗಳನ್ನು ಕಟ್ಟಿ ಹಾಕೋಕ್ಕಾಗೋದಿಲ್ಲ. ಒಂದು ಟೈಮ್ ಬಂದೇ ಬರ್ತದೆ ಅನ್ನೋ ಒಂದು ಆಶಾಭಾವನೆ ನನಗೆ ಇದು ಮಾಧ್ಯಮದ ಬಗ್ಗೆ ಇದ್ದಂಥ ಒಂದು ಅಭಿಪ್ರಾಯ
ಒಬ್ಬ ನಿರಪರಾಧಿಯನ್ನ ಯಾರೋ ಒಬ್ಬ ಸಿಕ್ಕಿದ ಅಂತೇಳಿ ಆತನ ಹಿಡಿದು ಒಂದು ಕೊಲೆ ಆರೋಪದಲ್ಲಿ ಪಟ್ಟ ಕಟ್ಟಿ ಆತನ ಒಳಗೆ ಹಾಕುವಂಥದ್ದು, ಮತ್ತೆ ಅದಕ್ಕೆ ಅದಕ್ಕೆ ಸರಿಯಾದ ಒಂದು ಸಾಕ್ಷಿ ಹುಡುಕೋಕೆ ಮತ್ತೊಬ್ಬನನ್ನು ಕೊಲೆ ಮಾಡುವಂಥದ್ದು. ಈಗ ನೀವು ಇದನ್ನು ತುಂಬ ಸಲ ಇಂಥ ವಿಷಯಗಳನ್ನು ನಮ್ಮ ವಿವರಣೆ ಮಾಡಿದ್ವಿ, ಈ ಥರ ಮಾಡ್ತಾ ಇದ್ದಾರೆ, ಅದನ್ನು ಸಾಕ್ಷಿ ಸಮೇತ ಕೂಡ ತಾವು ತೋರಿಸಿಕೊಟ್ಟಿದ್ದೀರಿ. ಆದರೆ ಇದು ಯಾಕೆ ಅವರು ಮಾಡ್ತಾರೆ?
ಸರ್. ಕಡಿಮೆ ಅಂದರೂ ಈ ಪ್ರಕರಣದಲ್ಲಿ ಎಂಟು ಜನ ನಾವು ಆನ್ ರೆಕಾರ್ಡ್ ತೋರಿಸಿದ್ದು, ಐದನೇ ಜನರು ತೋರಿಸಿದ್ದೀನಿ. ನಾಲ್ಕು ಮೂವತ್ತ್ನಾಲ್ಕು ದಿನದಲ್ಲಿ ನಾಲ್ಕು ಜನನ್ನ ಕೊಂದು ಹಾಕಿದ್ದಾರೆ. ಐದನೇದವನ್ನ ಸ್ವಲ್ಪ ಒಂದು ವರ್ಷ ಆದಮೇಲೆ ಅಂದರೆ ಸತ್ತವನು, ಆಕ್ಸಿಡೆಂಟ್ ಆಯಿತು, ಹರೀಶ್ ಮಡಿವಾಳ ಅಂತ. ಇನ್ನೂ ಒಂದು ಈ ಮೂರು ಜನ ಇದ್ದಾರೆ, ಅವರು ತೆರೆ ಮುಂದೆ ಬಂದಿಲ್ಲ ಅವ್ರ ವಿಷಯನ, ಅವ್ರನ್ನೂ ಕೂಡ ಕೊಂದು ಹಾಕಿದ್ದಾರೆ.
ರೈಟ್,
ಇವರು ಮಾಡೇ ಇಲ್ಲ ಅಂದ್ರೆ ಅದನ್ನ ಯಾಕೆ ಮಾಡಬೇಕು ಸರ್?
ಖಂಡಿತ.
ಆ ನಂತರ ಭಾಳ ಸಿಂಪಲ್ ಇದೆ, ಇವರು ಧರ್ಮಾಧಿಕಾರಿಗಳಾಗಿ ಈ ಅಂತ ಹೇಳ್ಕೊಂಡವರು, ಅಷ್ಟೊಂದು ಗೌರವಯುತವಾಗಿ ಇರೋರು ಈ ಕೆಲಸಗಳನ್ನೆಲ್ಲ ಯಾಕೆ ಮುಚ್ಚಿ ಹಾಕೋ ಪ್ರಯತ್ನ ಯಾಕೆ ಮಾಡಬೇಕು?
ಖಂಡಿತ.
ಆಯ್ತಪ್ಪ, ಅವನು ಸಂತ್ ನಾನು ಇವತ್ತಿಗೂ ಅದೇ ಮಾತಾಡ್ತೇನೆ ಸರ್, ಸಂತೋಷ್ ರಾವ್ನೇ ಮಾಡಿದ್ದಿದ್ರೆ ಖಂಡಿತ ಅವನಿಗೂ ಕೂಡ ಗಲ್ಲು ಶಿಕ್ಷೆ ಆಗಲಿ ಆಗಲಿ ಆಗಲೇಬೇಕು.
ಆಗಬೇಕು,
ಆದರೆ ಸಂತೋಷ್ ರಾವ್ನೇ ಮಾಡಿದಿದ್ರೆ ಮೂರು ಮೂರು ಸಂಸ್ಥೆಗಳ ತನಿಖೆ ಮಾಡಿದರೆ ಯಾಕೆಪ್ಪ ನಿಮಗೆ ಪ್ರೂವ್ ಮಾಡೋಕ್ಕಾಗಲಿಲ್ಲ? ಯಾಕಾಗಲಿಲ್ಲ? ಸಂತೋಷ್ ರಾವ್ನೇ ಮಾಡಿದಿದ್ರೆ ಲೋಕಲ್ ಪೊಲೀಸರು ಮಾಡಿದರು, ಸಿ ಐ ಡಿ ಎರಡು ವರದಿ ಬಂದು, ಸಿ ಐ ಡಿದು ಎರಡು ವರದಿ, ಒಬ್ಬ ಡಿ ಎಸ್ ಪಿ ಯಾರು ರುದ್ರಮುನಿ, ಇನ್ನೊಂದು ಎಸ್ ಪಿ ಸಿರಿಗೌರಿ, ಎರಡು ತಂಡಗಳ ತನಿಖೆ ಮಾಡಿ ವರದಿ ಕೊಟ್ಟು, ಸಿ ಬಿ ಐ ತನಿಖೆ ಮಾಡ್ತು. ಯಾಕೆ ಸಂತೋಷ್ ರಾವ್ ಇದ್ದರೆ ಯಾಕಾಗಲಿಲ್ಲ?
ಖಂಡಿತ
ಆಮೇಲೆ ಈ ಅವನೇನು ದೊಡ್ಡ ಹ್ಯಾಬಿಚುವಲ್ ಭಾರಿ ಇಂಟೆಲಿಜೆಂಟ್ ಏನೂ ಅಲ್ಲ ಅವನು, ತಪ್ಪಿಸ್ಕೊಂಡು ಹೋಗುವಂಥ ಇದನ್ನೇ ಇಲ್ಲ. ಭಾಳ ಸಿಂಪಲ್ ಇದನ್ನು ಸರ್. ಒಂದು ವೇಳೆ ಅವನೇ ಮಾಡಿದರೆ ಆ ಜಾಗದಲ್ಲಿ ಇರ್ತಿದ್ದ ಅವನು, ಇರ್ತಿದ್ನ?
ಖಂಡಿತ ಇರಲಿಲ್ಲ,
ಅದು ಯಾವಾಗ ಜನಗಳ ದಂಗೆ ಎದ್ದಿದ್ದಾರೆ, ಜನಗಳು ಗಲಾಟೆ ಮಾಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ, ಅದು ನೋಡ್ಕೊಂಡು ಅವನು ಅಲ್ಲೇ ಇರ್ತಾನ?
ಖಂಡಿತ ಸಾಧ್ಯ ಇಲ್ಲ.
ಬಿಯಾಂಡ್ ಡೌಟ್ ಇವ್ರ ಕುಟುಂಬನ್ನೇ ಮಾಡಿದೆ.
ಆದರೆ ಆದರೆ ಅದರಲ್ಲಿ ಒಂದು ಸಾಕ್ಷಿ ಅವರು, ಆದರೆ ಆ ಸಂದರ್ಭದಲ್ಲಿ ಈ ಒಂದು ಕೇಸನ್ನು ಮುಚ್ಚಿಸಾಕೋಕೆ ಒಬ್ಬ ವ್ಯಕ್ತಿ ಬೇಕಿತ್ತು. ನಿಮ್ಮ ಪ್ರಕಾರ ಒಬ್ಬ ವ್ಯಕ್ತಿ ಇಲ್ಲದಿದ್ದರೆ ಖಂಡಿತವಾಗಿ ಇದು ಮುಚ್ಚೋಕ್ಕಾಗಲ್ಲ, ಇದೇನೋ ಸಮಸ್ಯೆ ಆಗ್ತದಂತೇಳಿ ಅವನು ಹಿಡಿದು ಕೊಟ್ರಾ?
ನೋಡಿ, ಜನ ಎದ್ದಿದ್ದಕ್ಕೆ ಇವರು ಹುಡ್ಕಾಡಿದ್ರು ಒಬ್ಬನ ಯಾರನ್ನೋ.
ಹಾಂ,
ಜನ ಎದ್ದಿಲ್ಲ ಅಂತ ಹೇಳಿದ್ರೆ ಯು ಡಿ ಆರ್ ಮಾಡ್ತಿದ್ರು ಸರ್. ವಿಷ ತಗೊಂಡಾಳ ನಿನ್ನ ಮಗಳು, ಏನೋ ಹೋಗಿ ಯಾರ್ದೋ ಜೊತೆಗೆ ಅಫೇರ್ ಇತ್ತು, ಅದು ಇದು ಕೆಟ್ಟದಾಗಿ ಏನೋ ಕಟ್ಟಿ ಬಿಡು ಅಂತ ಸುಸೈಡ್ ಮಾಡು ಅಂತ ವೇಸ್ಟ್ ಮಾಡಿದ್ದಾರೆ ಇಂಥವ್ರು.
ಈಗ ನಾವು ಮತ್ತು ನೀವು ಅಲ್ಲಿ ಆ ಪ್ಲೇಸಲ್ಲಿ ಇದ್ರೆ ನಮ್ಮನ್ನು ಹಿಡ್ಕೊಂಡು ಹೋಗೋ ಹೋಗ್ತದೆ.
ಹೋಗೋದು ಅಷ್ಟೇ, ಯಾರಾದರೂ ಒಬ್ರು. ಆಮೇಲೆ ಅವರು ಸ್ಟಡಿ ಮಾಡಿದ್ದಾರೆ ಸಂತೋಷ್ ರಾವ್ನ ಹಿನ್ನೆಲೆ, ಸುಮ್ಮನೆ ಹೆಂಗೆ ಕುಂದಿರ್ಸಿಲ್ಲ ಅವನ. ಹಿಡ್ಕೊಂಡು ಬಂದ ತಕ್ಷಣನೇ ಪೊಲೀಸರೇನು ಹಿಡ್ಕೊಂಡು ಬಂದಿಲ್ಲ ಅವನ್ನ. ಅರೆಸ್ಟ್ ಮಾಡಿದ್ದೆ ಯಾರು? ಪೊಲೀಸರು ಮಾಡಿದ್ರಾ? ಅರೆ ಪೊಲೀಸರು ಮಾಡಿಲ್ಲ, ಜನ ಅದು ಇವ್ರ ಸ್ಟಾಫೇ, ಧರ್ಮಸ್ಥಳದ ಸ್ಟಾಫೇ ಹಿಡ್ಕೊಂಡು ಬಂದು ಕೊಟ್ಟಿದೆ. ಅವನು ಇವ್ರು ತಂದು ಕುಂದ್ರಿಸಿದಾಗ ಅವನ ಬಗ್ಗೆ ಹಿನ್ನೆಲೆ ಎಲ್ಲ ತಿಳ್ಕೊಂಡಿದ್ದಾರೆ. ಓ, ಇವನು ಬಯಸ್ತಾ ಇದ್ದಾನೆ, ಸ್ವಲ್ಪ ಮೆಂಟಲಿ ಇದು ವೀಕ್ ಇದ್ದಾನೆ. ಆಮೇಲೆ ಅವ್ರ ಅಪ್ಪನ್ನೆಲ್ಲ ನೋಡಿದ್ದಾರೆ, ಬಯಸ್ತರು ಭಾಳ ಅವರು ಕೂಡ. ಹಂಗಿದ್ರೆ ಇವರು ಕರೆಕ್ಟ್ ಬಕ್ರ, ದೊಡ್ಡ ಸ್ಕೇ ಕರೆಕ್ಟ್ ಸ್ಕೇಪ್ ಗೋಟ್ ಸಿಕ್ಕಿದ್ದಾನೆ ಅಂತೇಳಿ ಫಿಕ್ಸ್ ಮಾಡಿದ್ರು ಅವನ್ನ. ನಮ್ಮ ನಿಮ್ಮಂಥವ್ರಿತ್ತಂದ್ರೆ ಅಲ್ಲೇ ಎರಡು ಇಟ್ಟು ಬರ್ತಿದ್ವಿ ನಾವು ಅವ್ರಿಗೆ. ಹಾಂ, ಹಾಗೆ ಇವರು ನೋಡ್ತಾರೆ, ಹಾಂ, ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಸಂತೋಷ್ ರಾವ್ನ ಇವ್ರು ರಿಕ್ರೂಟ್ ಮಾಡಿದ್ದಾರೆ ಡಮ್ಮಿ ಕ್ಯಾಂಡಿಡೇಟ್ ಅಂತ, ಹಂಗೆ ಮಾಡಿ ಸೇರಿಸ್ಕೊಂಡಿದ್ದಾರೆ ಇವನ್ನ ಇಷ್ಟೇ.
ಖಂಡಿತ. ಈಗ ಒಬ್ಬ ಒಬ್ಬ ಬುದ್ಧಿ ಹೇಳೋ ವ್ಯಕ್ತಿ ಅದು ಸಾಮಾನ್ಯನ ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ ಅವರಿಗೆ ದೊಡ್ಡ ಇದಲ್ವ?
ಹ್ಞೂ ಅವ್ರಿಗಿಲ್ಲಲ್ಲ ಅದು, ಅವ್ರಿಗೆ ಆ ಭಾವ ಅವ್ರಿಗೇನು ನೋಡಿ, ಮೊನ್ನೆನೋ ಒಬ್ರು ಹೇಳ್ತಾ ಇದ್ರು ನೋಡಿ, ಇವರು ಮೂಲತಃ ಇವ್ರಿಗೆ ವ್ಯಾಪಾರಿಗಳಿವರು, ಇವರು ದೈವ ಹಿಂದೂ ಧರ್ಮಕ್ಕೂ ಇವ್ರಿಗೂ ಸಂಬಂಧನೇ ಇಲ್ಲ. ಹಿಂದೂ ದೇವತೆಗಳಿಗೆ ಕೈ ಮುಗಿಯೋರೇ ಅಲ್ಲ ಇವರು, ಹಿಂದೂ ಧರ್ಮಕ್ಕೆ ತದ್ವಿರುದ್ಧ ಇವರು. ಅಂಥವರು ಈ ಶಿವ ಈಶ್ವರ ನಮ್ಮ ಮನೆ ದೇವರು ಅಂತ ಹೇಳ್ತಾರಂತ ಹೇಳಿದ್ರೆ, ಆ ಅಲ್ಲಿಂದನೇ ಫ್ರಾಡ್ ನಡೆದಿದೆ, ಮೂಲ ಇರೋದು ಅಲ್ಲೇ. ಇವರ ಪೂರ್ವಜರೇನು ಹೇಳ್ತಾರಲ್ಲ, ಮಂಜುನಾಥ ಸ್ವಾಮಿ ನಮ್ಮ ಮನೆ ದೇವರು ಅಂತ. ಯಾರಾದರೂ ಒಬ್ಬರು ಜೈನರ ಮನೆ ದೇವರು ಈಶ್ವರ ಆಗ್ತಾನ? ಇದಾನ? ಹಂಗಾಗುತ್ತಾ? ಇದೆಯಾ? ತೋರ್ಸ್ರಪ್ಪ, ಇವ್ರನ್ನ ಬಿಟ್ಟು ತೋರ್ಸ್ರಿ ನೀವು. ಸಾವಿರಾರು ಜೈನರ ಕುಟುಂಬ ಇದೆ, ನಮ್ಮ ಮನೆ ದೇವರು ಈಶ್ವರ, ನಮ್ಮ ಮನೆ ದೇವರು ವಿಷ್ಣು, ಆ ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಅಂತ ತೋರ್ಸ್ರಿ. ಫ್ರಾಡ್ ಅಲ್ಲಿಂದ ಶುರು ಆಗಿದ್ದು. ಫೋರ್ ಟ್ವೆಂಟಿ ಕೆಲಸನೇ ಅದು. ಜನರುಗಳನ್ನ ಮಂಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೇ ಅಲ್ಲಿಂದ. ಆ ಮೂಲದಲ್ಲಿನೇ ನಿಯತ್ತು ಇಲ್ಲ ಅಂತ ಹೇಳಿದ ಮೇಲೆ ಇವಕ್ಕೆ ಇವಾಗ ಇವಾಗ ನೀವು ಕೇಳ್ತಾ ಇರೋದು ಇದೆಯಲ್ಲ, ಅವ್ರಿಗೆ ಆ ಪ್ರಜ್ಞೆನೇ ಇಲ್ಲ, ನೈತಿಕ ಪ್ರಜ್ಞೆನೇ ಇಲ್ಲ ಅಂದಮೇಲೆ ನೈತಿಕತೆ ಇಲ್ಲದವ್ರಿಗೆ ಇವನ್ನೆಲ್ಲ ಕೇಳಿ ಏನು ಪ್ರಯೋಜನ? ಇವ್ರು ಬಂದಿರೋದೇ ದುಡ್ಡು ಎತ್ತಕ್ಕೆ, ಹಿಂದೂ ದೇವರ ಹುಂಡಿಯ ದುಡ್ಡು ಎತ್ತಕ್ಕೆ ಇವರ ಕುಟುಂಬ ಅದರ ಆಡಳಿತವನ್ನ ಮಾಡ್ತಾ ಬಂದಿದೆ. ಬಡ ದೇವಸ್ಥಾನ ಇದ್ರೆ ಇವರು ಬರ್ತಿದ್ರಾ? ಆಡಳಿತಾಧಿಕಾರಿ ನಾವೇ ಅಂತ ಹೇಳ್ತಿದ್ರಾ? ಇಲ್ಲ. ಇಲ್ಲಿ ಅಣ್ಣಪ್ಪ ಸ್ವಾಮಿಯ ಶಕ್ತಿ ಇದೆ, ಮಂಜುನಾಥ ಸ್ವಾಮಿಯ ಶಕ್ತಿ ಇದೆ, ನ್ಯಾಯ ಸಿಗುತ್ತೆ, ಖಂಡಿತ ಸಿಗುತ್ತೆ ಅಲ್ಲಿ. ಹಿಂಗಾಗಿ ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತರು ಇದ್ದಾರೆ. ಅದಕ್ಕೆ ಆ ಭಕ್ತರು ಕೊಡುವಂಥ ದೇಣಿಗೆ ಕಾಣಿಕೆಯನ್ನು ಕಲೆಕ್ಟ್ ಮಾಡ್ಕೊಳಕ್ಕಿದ್ದಾರೆ ಇಷ್ಟೇ ಇವರು. ಆಮೇಲೆ ನೋಡಿ, ದುಡ್ಡು ಇರ್ತದೆ, ಮಾಧ್ಯಮಗಳಾಯಿತು, ಇವ್ರಿಗಾಯಿತು, ಬೇರೆ ಬೇರೆ ಪ್ರೊಪಗಂಡ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಇದೆ, ಮುಕ್ತ ಅವಕಾಶ ಇದೆ ಅವ್ರಿಗೆ. ಅನ್ನದಾನ ಮಾಡ್ತೀವಿ, ಅನ್ನದಾನೇನೆ ಇವರು ಮನೆ ಹತ್ರ ಮಾಡ್ತಾರ? ಹಾಂ, ಭಕ್ತರು ಕೊಟ್ಟಿದ್ದಿದ್ರಿಂತಲೇ ನೀವು ತುಳುನಾಡಿನಲ್ಲೆಲ್ಲ ಅಷ್ಟೇ ಅಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ದಾಸೋಹ ಮಾಡ್ತಾರೆ. ಒಬ್ಬರು ಇವ್ ರೀತಿ ಈ ಗವಿ ಸಿದ್ದೇಶ್ವರ ಸ್ವಾಮೀಜಿಗಳು ದಾಸೋಹ ನೀವು ನೋಡಬೇಕು. ಹಾಂ, ರಾಶಿ ರಾಶಿಗಟ್ಟಲೆ ರೊಟ್ಟಿ, ರಾಶಿ ರಾಶಿಗಟ್ಟಲೆ ಅನ್ನ. ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದೊಂದು ಮಠದಲ್ಲಿ ಕೂಡ ಅನ್ನದಾಸೋಹ ಮಾಡ್ತಾರೆ. ಇವ್ರ ಥರ ಬಿಟ್ಟಿ ಪ್ರ ಪ್ರಚಾರ ತಗೊಳ್ಳಲ್ಲ ಅವರು. ನಾವು ಅನ್ನದಾನ ಕೊಲ್ಲೂರು ಮೂಕಾಂಬಿಕೆಲ್ದ ಮಾಡಲ್ವಾ? ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಷ್ಟು ನೀಟಾಗಿ ಮಾಡ್ತಾರೆ, ಒಂದೇ ಗೊಂದಲ ಇಲ್ಲದೆ ಮಾಡ್ತಾರೆ.
ಚಂದ ಕಟ್ತು
ಅನ್ನಪೂರ್ಣೇಶ್ವರಿಯಲ್ಲಿ ಮಾಡಲ್ವಾ ಹೊರನಾಡಿನಲ್ಲಿ?
ಮಾಡ್ತಾರೆ.
ಹಾಂ, ಇವರೊಬ್ಬರೇನ ಮಾಡೋರು? ನಾವು ಅನ್ನದಾನ ಮಾಡ್ತೇವೆ, ಏನು ಇವರಪ್ಪನ ಮನೆ ಹತ್ರ ಮಾಡ್ತಾರೆ. ಭಾಳ ಸಿಟ್ಟು ಬರ್ತದೆ ಸರ್ ಮಾತಾಡ್ಬೇಕಾದ್ರೆ ನನಗೆ, ಭಾಳ ಸಿಟ್ಟು ಬರ್ತದೆ, ಮೈ ಉರಿತದೆ ಅವ್ರು ಮಾಡಿದ್ದು ನೋಡಿದರೆ. ಏನು ಇವ್ರು ಇವರು ದುಡಿದು ತಗೊಂಡು ಬಂದು ಅನ್ನದಾನ ಮಾಡ್ತಾ ಇದ್ದಾರಾ? ಭಕ್ತರೇ ಕೊಟ್ಟಿದ್ದು. ಭಕ್ತರು ಸಾವಿರ ರೂಪಾಯಿ ಕೊಟ್ಟರೆ ಅದರಲ್ಲಿ ಒಂದು ಹದಿನಾರು ರೂಪಾಯಿ ಅನ್ನಕ್ಕೆ ಹೋಗುತ್ತೆ ಇಷ್ಟೇ. ಅದನ್ನೆಲ್ಲ ಹೇಳ್ಕೊಂಡು ಒಂದು ಪ್ರೊಪಗಂಡ ಮಾಡಿ ಒಂದು ಪ್ರಚಾರ ತಗೊಂಡು, ರಾಜಕೀಯವಾಗಿನೂ ಒಂದು ಪ್ರಚಾರ ತಗೊಂಡು ಒಂದು ಪ್ರಭಾವವನ್ನು ಬೆಳೆಸಿ ಅವ್ರದ್ದೇ ಆದಂಥ ನೆಟ್ವರ್ಕ್ ನೋಡಿ, ಇವ್ರದ್ದು ನೆಟ್ವರ್ಕ್ ಎಲ್ಲ ಕಡೆನೂ ಇದೆ. ಇವರು ಮಾಡದೇ ಇರುವಂಥ ದಂಧೆನೇ ಇಲ್ಲ. ಇನ್ನೂ ಬಹಳ ಇದೆ. ಇನ್ನೂ ನೋಡಿ ಒಳಗಡೆ ಹೋಗಿ ನೋಡಿದವ್ರು ಗೊತ್ತಾಗುತ್ತೆ, ಬಹಳ ಇದೆ ಇವ್ರದ್ದು.
ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣಗಳೇ ಈ ಜಾಗದಲ್ಲಿ ನಡೆದಿದೆ ಅಂತ ಹೇಳ್ತಾರೆ. ಇದು ಇದು ಎಷ್ಟು ಸಾಧಾರಣ ಎಷ್ಟು ಇಲ್ಲಿ ನಡೆದಿರ್ಬೋದು? ಅಂದರೆ ಇದರ ಇದನ್ನು ಸರಿಯಾದ ತನಿಖೆಗಳು ಕೂಡ ಆಗಿಲ್ಲ ಅಂತ ಜನರ ಒಂದು ಕೂಗಿದೆ. ಇದು ಇದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಸರ್, ಇದು ಇವ್ರಿಗೆ ಯಾಕೆ ಒಂದು ಪ್ರಶ್ನೆ, ಯಾಕೆ ತನಿಖೆ ನಡೆಯಲಿಲ್ಲ ಅಂತ. ಇವರು ಒಂದು ಇದನ್ನು ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಏನೋ ಮಂಜನ್ನು ಮಸುಕನ್ನು ಎಳೆದು ಬಿಟ್ಟಿದ್ದಾರೆ. ಇವರು ಏನೋ ಮಂಜುನ ಧರ್ಮಸ್ಥಳದ ಹೆಸರು ತೊಗೊಂಡ್ಬಿಟ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಧರ್ಮಸ್ಥಳನೇ ಅನ್ಬಾರ್ದು, ಅದು ಭಾರಿ ಪವರ್ಫುಲ್ಲು. ಆಮೇಲೆ ಅವರು ಮತ್ತು ಇವರು ಇಬ್ಬರು ಒಂದೇ, ದೇವರು ಅಂದ್ರೂ ಒಂದೇ, ಮಂಜುನಾಥ ಸ್ವಾಮಿ ಮತ್ತು ಇವರು ಇಬ್ಬರು ಒಂದೇ, ಅವ್ರ ಮೇಲೆ ಅಪವಾದ ಮಾಡೋದು ಒಂದೇ, ಮಂಜುನಾಥ ಸ್ವಾಮಿ ಮೇಲೆ ಅಪವಾದ ಮಾಡೋದು ಒಂದೇ ಅನ್ನೋದನ್ನು ಒಂದು ಭಾಳ ದೊಡ್ಡ ಮಟ್ಟದಲ್ಲಿ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಧಾರ್ಮಿಕವಾಗಿ ಜನರಲ್ಲಿ ಅದನ್ನು ತುಂಬಿಸ್ಬಿಟ್ಟಿದ್ದಾರೆ.
ರೈಟ್. ಅಂದರೆ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಜನರನ್ನು
ಹಾಂ ಹಾಂ ದುರುಪಯೋಗ, ನಂಬಿ ಜನರ ನಂಬಿಕೆಯನ್ನೇ ಮುಂದಿಟ್ಕೊಂಡು ಇವರು ಮಾಡಿದಂಥ ಅಪರಾಧ ಕೃತ್ಯಗಳನ್ನು ಮರೆಮಾಚೋದಕ್ಕೆ ನಂಬಿಕೆಯ ದುರುಪಯೋಗನ ಮಾಡ್ಕೊಳ್ತಾ ಬಂದಿದ್ದಾರೆ. ಜಡ್ಜ್ಗಳು ಹೆದರ್ತಾರೆ, ಧರ್ಮಸ್ಥಳದ ಬಗ್ಗೆ ಅಪ್ಪ ಬೇಡಪ್ಪ, ಅವ್ರ ಮೇಲೆ ಆರೋಪ ಇದೆಯಾ, ಇಲ್ಲಪ್ಪ ಮಂಜುನಾಥ ಸ್ವಾಮಿ ಏನಾದರೂ ಮಾಡಿಬಿಡ್ತಾನೆ. ಪೊಲೀಸ್ ಆಫೀಸರ್ ಹೆದರ್ತಾರೆ, ಡಿ ಸಿಗಳು ಹೆದರ್ತಾರೆ, ಮಂತ್ರಿಗಳಂತೂ ಬಿಡಿ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದರೆ ನಾವು ಅಧಿಕಾರದಿಂದ ಕೆಳಗಡೆ ಇಳಿದು ಬಿಡ್ತೀವಿ ಅನ್ನೋದೊಂದು ಬಂದ್ಬಿಟ್ಟಿದೆ. ಆ ಥರ ಯಾವತ್ತಿಗೂ ಆಗಿಲ್ಲ. ಸುಮ್ಮನೆ ಅದೊಂದು ಸಿ ಆ ಫೇತ್ ಇರ್ತದಲ್ಲ, ಒಂದು ಮೂಢನಂಬಿಕೆ ಅಂತ ಹುಟ್ಟಾಕ್ಬಿಟ್ಟಿದ್ದಾರೆ ಇವರು. ಆ ಮೂಢನಂಬಿಕೆಯನ್ನು ಮುಂದಿಟ್ಕೊಂಡು ಎಲ್ಲ ಅಪರಾಧ ಕೃತ್ಯಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಎಷ್ಟು ಕೃತ್ಯಗಳಂತ ಹೇಳಿದ್ರಲ್ಲ sir, more than thousand sir, ಸಾವಿರಕ್ಕಿಂತನೂ ಜಾಸ್ತಿ ಇದೆ. ಕಳೆದ ನಲವತ್ತು ಐವತ್ತು ವರ್ಷಗಳಲ್ಲಿ ನಾನು ಬಹುಶಃ ಕಡಿಮೆ ಹೇಳ್ತಾ ಇರ್ಬೋದು. ನಾನು ಒಂದು ಎರಡು ಮೂರು ಲೆಕ್ಕ ಹಿಂಗೆ ಲೆಕ್ಕ ಹಾಕಿದರೆ ಸಾವಿರಕ್ಕಿಂತನೂ ಜಾಸ್ತಿ ಇದೆ ಇವರು ಮಾಡಿದಂತಹ ಕೊಲೆಗಳು.
ಈ ಅತ್ಯಾಚಾರಗಳು ನಡೆದದ್ದು ಧಾರ್ಮಿಕ ನಂಬಿಕೆ ಮೇಲೇನೆ ಆಗಿರ್ಬೋದಂತ.
ಹೌದು, ನೋಡಿ, ಈಗ ಧಾರ್ಮಿಕ ನಂಬಿಕೆ ಅಲ್ಲ, ಅವ್ರಿಗೆ ಅವರು ವ್ಯಭಿಚಾರ, ಅವ್ರ ಚಟ ಅದು. ಯಾರಾದರೂ ಕೇಳಕ್ಕೆ ಬಂದರೆ ಧಾರ್ಮಿಕ ನಂಬಿಕೆಯನ್ನು ಮುಂದೆ ಮುಂದಿಟ್ಬಿಡ್ತಾರೆ. ಧಾರ್ಮಿಕ ನಂಬಿಕೆಯನ್ನು, ಓ ನೀನು ನಮ್ಮ ನಮಗೆ ಪ್ರಶ್ನೆ ಮಾಡ್ತೀಯಾ, ನೀನು ಮಂಜುನಾಥ ಸ್ವಾಮಿಗೆ ಪ್ರಶ್ನೆ ಮಾಡ್ತೀಯಾ ನೀನು ಅಂತ ಕೇಳಿಬಿಡ್ತಾರೆ. ಈಗಲೂ ಕೂಡ ನಮ್ಮ ಮೇಲೆ ನೋಟಿಸ್ ಬರ್ತಾ ಇದ್ದಾರಲ್ಲ, ಅದು ಶೀನಪ್ಪನ ನೋಟಿಸ್ ಏನಂತಿದೆ ಹೇಳಿ, ಅದರಲ್ಲಿ ಏನಂತಿದೆ ಹೇಳಿ ಶೀನಪ್ಪಂದು? ಇವರು ಶ್ರೀ ಕ್ಷೇತ್ರಕ್ಕೆ ಕಳಂಕ ತರ್ತಾ ಇದ್ದಾರೆ ಅಂತ ಒಂದು ಲೈನ್ ಇಟ್ಬಿಡ್ತಾರೆ. ನಾವು ಒಂದಿದೀವ ಇವತ್ತಿಗೂ?
ಇಲ್ಲ,
ಶ್ರೀ ಕ್ಷೇತ್ರಕ್ಕೆ ಅನ್ನಕ್ಕೆ ಸಾಧ್ಯನಾ?
ಸಾಧ್ಯ ಇಲ್ಲ,
ಹಿಂದೂಗಳು ಶ್ರೀ ಕ್ಷೇತ್ರಕ್ಕೆ ಬೈಯೋದಕ್ಕೆ ಸಾಧ್ಯನಾ?
ಸಾಧ್ಯನೇ ಇಲ್ಲ.
ಇವರು ಹಿಂದೂಗಳಲ್ಲ, ಇವರು ಬೈತಾ ಇದ್ದಾರೆ, ಇವರು ಕಳಂಕ ತರ್ತಾ ಇದ್ರು ಇವರು. ಶೀನಪ್ಪನ ನೋಟಿಸ್ನಲ್ಲಿ ಏನಿರ್ತದೆ ಹೇಳಿ, ಇವರು ಶ್ರೀ ಕ್ಷೇತ್ರಕ್ಕೆ ಕಳಂಕ ತರುವ ಉದ್ದೇಶದಿಂದ ಹೀಗೆ ಮಾತನಾಡುತ್ತಿದ್ದಾರೆ ಅಂದ್ರೆ ಒನ್ಸ್ ಅಗೇನ್ that ಅದೇ ಸೇಮ್ ಸಾಫ್ಟ್ವೇರ್ ಸೇಮ್ ಕೋಡ್ ಮುಂದಿಡ್ತಾ ಇದ್ದಾರೆ.